SC-ST ಹಣ ದುರ್ಬಳಕೆ ಖಂಡಿಸಿ ವಿಜಯಪುರದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆ, ಜಿಲ್ಲಾಧಿಕಾರಿಗಳಿಗೆ ಮನವಿ. 2023ರ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಹೇಗಾದರೂ ಮಾಡಿ ಅಧಿಕಾರ ಹಿಡಿಯಲು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಅದನ್ನು ಮತದಾರರಿಗೆ ನಂಬಿಸಲು ಹರಸಾಹಸ ನಡೆಸಿತು. ಆಗ ಕಾಂಗ್ರೆಸ್ ಪಕ್ಷ ಯಾವ ನಾಯಕರು ಕೂಡ ಗ್ಯಾರಂಟಿ ಯೋಜನೆ ಅನುಷ್ಠಾನಕ್ಕೆ SC-SP ಮತ್ತು TSP ಹಣ ಬಳಸುವುದಾಗಿ ಹೇಳಿರಲಿಲ್ಲ. ಆದರೆ ಮತದಾರರನ್ನ ಯಾಮಾರಿಸಿ ಚುನಾವಣೆ ಗೆದ್ದ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿದು ಏನ್ ಮಾಡ್ತಾ ಇದೆ? 2013ರಲ್ಲಿ SC-SPಯಿಂದ 7,713.15 ಸಾವಿರ ಕೋಟಿ ರೂಪಾಯಿ ಮತ್ತು TSPಯಿಂದ 3,430.85 ಸಾವಿರ ಕೋಟಿ, ಒಟ್ಟಾರೆಯಾಗಿ 11,144 ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗೆ ಅನುಷ್ಠಾನಕ್ಕೆ ದುರ್ಬಳಕೆ ಮಾಡಿಕೊಂಡಿತು ಎಂದು ಬಿಜೆಪಿ ಜಿಲ್ಲಾ ST Morcha ಅಧ್ಯಕ್ಷ ರವಿ ವಗ್ಗೆ ಭುಯಾರ್ ಆರೋಪ ಮಾಡಿದ್ದಾರೆ.
ಬಜೆಟ್ನಲ್ಲಿ 1664.20 ಸಾವಿರ ಕೋಟಿಯನ್ನು ಬಜೆಟ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ಅದರಲ್ಲಿ ಬಿಡುಗಡೆ ಆಗಿರೋದಟ್ಟು 551 ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಆಗಿದೆ. ಆದರೆ ಅದರಲ್ಲಿ ಖರ್ಚಾಗೋದಟ್ಟು 370 ಕೋಟಿ ರೂಪಾಯಿ ಮಾತ್ರ ಖರ್ಚಾಗಿದೆ. ಅಂದರೆ ಸರ್ಕಾರ ಕೇವಲ ಬಜೆಟ್ನಲ್ಲಿ ಈ ಪರಿಶಿಷ್ಟ ಪಂಗಡ ST ಸಮುದಾಯದವರಿಗೆ 1664 ಕೊಟ್ಟಿದ್ದೀವಿ ಅಂತೇಳಿ ಬರೀ ಹೇಳ್ತಾರೆ. ಹೇಳಿ ನಮ್ಮ ಜನರನ್ನು ಮರಳು ಮಾಡುವಂಥ ಕೆಲಸ ಏನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಆದರೆ ಅದರಲ್ಲಿ ಕೇವಲ 370 ಕೋಟಿ ರೂಪಾಯಿ ಅಷ್ಟೇ ಬಳಕೆ ಮಾಡಿ ಉಳ್ಕಿದೆಲ್ಲನ ಡೈವರ್ಟ್ ಮಾಡಿ ತಾವು ತೇಗಿ ತಮ್ಮ ಮನೆ ತುಂಬಿಕೊಂಡಿದ್ದಾರೆ. ಹೀಗಾಗಿ ಹೇಳಿಬಿಡ್ರಿ, ಆದರೆ ಈ ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚಿ ಮತ್ತೊಂದು ಕಣ್ಣಿಗೆ ಸುಣ್ಣ ಹಚ್ಚುವಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬಾರ್ದು. ನಮ್ಗೆ ಎಷ್ಟು ಖರ್ಚು ಮಾಡ್ಲಿಕ್ಕೆ ಇಡ್ತೀರಿ ಅಟ್ಟನ್ನು ಮಾತ್ರ ಬಜೆಟ್ನಲ್ಲಿ ಘೋಷಣೆ ಮಾಡಿ, ಇಲ್ಲಾಂದರೆ ನೇರವಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ರೋಡಿಗಿಳಿದು ಹೋರಾಟ ಮಾಡೋದಲ್ಲದೆ ವಿಧಾನಸೌಧ ಚಲೋ ಅನ್ನುವಂಥ ಕಾರ್ಯಕ್ರಮ ಸಹಿತ ನಾವು ಮಾಡಬೇಕಾಗ್ತದೆ. ದಲಿತರಿಗೆ ಇನ್ನು ಮುಂದೆ ಅನ್ಯಾಯ ಮಾಡಬೇಡ್ರಿ, ಇದು ನಿಮ್ಗೆ ಒಳ್ಳೇದಾಗಲ್ಲ ಅಂತೇಳಿ ಈ ಸಂದರ್ಭದಲ್ಲಿ.